ಹಾಯ್, ಒಂದು ವಾರದ ನಂತರ ಬರ್ತಾ ಇದ್ದೇನೆ, ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೇನೆ. ಅಡಿಗೆ ಕೋಣೆಯಲ್ಲಿ ಅಡುಗೆ ಮಾಡ್ತಾ ಇದ್ದೇನೆ, ತರಕಾರಿ ಸಾರು ಮಾಡ್ತಾ ಇದ್ದೇನೆ. ತರಕಾರಿ ಸಾರು ಯಾವುದಂದರೆ ನುಗ್ಗೆಕಾಯಿ, ಸೋರೆಕಾಯಿ, ಆಮೇಲೆ ಟೊಮೆಟೊ, ಬಟಾಟೆ ಎಲ್ಲ ಹಾಕಿ ಒಂದು ಸಾಂಬಾರು ಮಾಡುವ ಅಂತೇಳಿ ಹಾಗೆ ಅದರ ಬ್ಯುಸಿಯಲ್ಲಿದ್ದೇನೆ. ಇದೇ ಆಲೋಚನೆ, ಬೆಳಿಗ್ಗೆ ಏನು ಮಾಡೋದು, ಸ ಮಧ್ಯಾಹ್ನಕ್ಕೆ ಏನು ಮಾಡೋದು, ರಾತ್ರಿಗೆ ಏನು ಮಾಡೋದು, ಇದೇ ಒಂದು ತಲೆಬಿಸಿ. ಬೆಳಿಗ್ಗೆ ತಿಂಡಿ ಏನು ಮಾಡೋದು, ಇವತ್ತು ಮಕ್ಕಳಿಗೆ ಏನು ಮಾಡಿ ಕೊಡೋದು, ಆಮೇಲೆ ಮಧ್ಯಾಹ್ನಕ್ಕೆ ಏನು ಸಾರು ಮಾಡೋದು, ಅದು ಅಲ್ಲದೆ ಅವರಿಗೆ ಇಷ್ಟ ಆಗ್ತದಾ ಇಲ್ವಾ, ಅವರ ಬಾಯಿಗೆ ರುಚಿ ತಕ್ಕಂತೆ ಮಾಡಬೇಕು, ಹಾಗೆಲ್ಲ ತಲೆಬಿಸಿ. ಅಬ್ಬಾ, ಈ ಅಡುಗೆ ಮಾಡೋದು ಹೇಳಿದರೆ ಈ ಡಿಸಿಷನ್ ತಗೊಳ್ಳೋದುಂಟಲ್ಲ, ಒಂದೊಂದು ಐಟಮ್ ಯಾವ ಒಂದೊಂದು ದಿವಸಕ್ಕೆ ಏನು ರೆಸಿಪಿ ಮಾಡುವ ಅಂತ ಹೇಳಿರೋದು, ಅದೇ ದೊಡ್ಡ ತಲೆಬಿಸಿ. ಅಂದರೆ ಬೆಳಿಗ್ಗೆ ಈಗ ಕಂಟಿನ್ಯೂಸ್ ಆಗಿ ಒಂದೇ ಬ್ರೇಕ್ಫಾಸ್ಟ್ ಮಾಡಿದರೆ ಅದು ಮಕ್ಕಳಿಗೆ ಬೋರ್ ಹೊಡಿತದೆ, ಅದು ಅವರು ತಿನ್ನೋದಿಲ್ಲ. ಸ್ವಲ್ಪ ದಿನ ಆಗುವಾಗ ದಿನಾ ಇದೇ ಮಾಡ್ತೀರಾ ಅಂತ ಕೇಳ್ತಾರೆ. ಸಾರು ಸಹ ಹಾಗೆ ಅವರಿಗೆ ರುಚಿಕರ ಆಗಿರೋದು ಸಹ ಮಾಡಬೇಕಾಗ್ತದೆ. ಹೀಗಿದೆ. ಆಮೇಲೆ ಅದೆಲ್ಲ ಮಾಡಿ ಆದ ಮೇಲೆ ಫುಲ್ ಕ್ಲೀನಿಂಗ್ ಮಾಡಬೇಕು.
ನಾನು ಮಗಳು ಚೆಸ್ ಆಡಿದ್ದು. ಚೆಸ್ ಆಡಲಿಕ್ಕೆ ಇಬ್ಬರಿಗೂ ಸಹ ಗೊತ್ತಿಲ್ಲ ಇದರ ರೂಲ್ಸ್ ಹೇಗೆ ಅಂತೇಳಿ.
ನಿಲ್ಲಿ.
ಹಾಗೆ ನಮ್ಮದೇ ಒಂದು ಓನ್ ಸ್ಟೈಲಲ್ಲಿ ನಾವು ಆಡಿದೆವು. ಆಡಿದ ಮೇಲೆ ಈಗ ಪಾರ್ಟಿ ಅಂತೆ, ವಿನ್ ಆದಕ್ಕೆ ಪಾರ್ಟಿ ಕೊಡೋದು.
ಪಾರ್ಟಿ. ಪತಿ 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 ಪತಿ.
ಹಾಗೆ ಇವಳೆಲ್ಲರನ್ನು ನಿಲ್ಲಿಸ್ತಾ ಇದ್ದಾರೆ. ಈಗ ಎಲ್ಲರೂ ಪಾರ್ಟಿ. ಇದು ಕ್ವೀನ್, ಇದು ಕಿಂಗ್, ಇದು ಕ್ವೀನ್, ಇದು ಕಿಂಗ್.
ನಿಲ್ಲಿ.
ಈಗ ಪಾರ್ಟಿ.
ನಿಲ್ಲಿ, ಆಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲಿಲ್ಲ.
ಹಾಗೆ ಎರಡು ರಾಜ ರಾಣಿ ಈಗ ನಿಂತಿದ್ದಾರೆ.
ತೋರ್ಸ್ಬೇಡಿ, ತೋರ್ಸ್ಬೇಡಿ, ತೋರ್ಸ್ಬೇಡಿ.
ಹಾಂ, ಪಾರ್ಟಿಗೆ ಈಗ ಎಲ್ಲರೂ ನಿಲ್ಲಿಸಿದ್ದಾಳೆ ಪಾರ್ಟಿ ಮಾಡೋದು. ನೋಡಿ, ಯಾವ ಆಟವನ್ನು ಯಾವ ರೀತಿ ಬೇಕಾದ್ರೂ ಆಡ್ಬೋದು, ಹೇಗೆ ಬೇಕಾದರೂ ಇಮ್ಯಾಜಿನೇಷನ್ ಮಾಡಿ ಆಡ್ಬೋದು ಅಂತ ಹೇಳ್ಬೋದು.
ಒಮ್ಮೆ ಸರಿ ನೋಡ್ತಾನೆ. ಹಾ, ಸರಿ ಆಯ್ತು. ನಾ ಈಗ ತೋರಿಸಿ, ಈಗ ತೋರಿಸಿ ಅಮ್ಮ.
ಹ್ಞೂ ಹ್ಞೂ ತೋರಿಸ್ತಾ ಇದ್ದೇನೆ. ಹ್ಞೂ ಹೇಳು, ಎಂತ ಇದು?
ಆ ಪಾರ್ಟಿ.
ಪಾರ್ಟಿ ಯಾರ್ದು ಪಾರ್ಟಿ?
ಕಿಂಗ್ ಮತ್ತೆ ಕ್ವೀನ್ ಇವರಿಬ್ರು, ಇವರು ನಾಲ್ಕು ಅದು
ಹ್ಞೂ ಹ್ಞೂ
ಇವ್ರು ಮಿಡಲ್ ಅಲ್ಲಿ ಕಾಣ್ತಾರಲ್ಲ, ಅವ್ರು ಹೇಳಿದ್ದು ಅಟ್ಯಾಕರ್ಸ್ ಬಂದ್ರೆ ಇವರೆಲ್ಲ ಚಾರ್ಜ್ ಮಾಡ್ತಾರೆ, ಇವರೆಲ್ಲ ಪಾರ್ಟಿ ಮಾಡ್ತಾರೆ.
ಹ್ಞೂ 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 ಅಟ್ಯಾಕರ್ಸ್ ಯಾರೆಲ್ಲ ಇಲ್ಲೇ ಇದ್ದಾರೆ, ಮತ್ತೆ ಯಾರು ಅಟ್ಯಾಕರ್?
ಹಾಗೆ. ಅಟ್ಯಾಕರ ಅವರ ಟ್ವಿನ್ಸ್ ಬಂದು ಅಟ್ಯಾಕ್ ಮಾಡಿದ್ರೆ
ಹ್ಞೂ ಹ್ಞೂ ಹಾಗೆ
ಶಾರ್ಟ್ಸ್ ಹಾಕ್ಬೋದು.
ನಮ್ದು ಆಟ. ಪಾರ್ಟಿಯಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರಂತೆ. ಯಾಕಂದರೆ ನಮಗೆ ನನಗಂತೂ ಇದರದ್ದು ರೂಲ್ಸ್ ತಲೆಗೆ ಹೊಕ್ಕುದಿಲ್ಲ, ಯಾವ್ದು ಎಷ್ಟು ಹೇಳಿದರೂ ಅರ್ಥ ಆಗುದಿಲ್ಲ. ಈಗ ಒಂದೇ ಒಂದು ಅರ್ಥ ಅದ್ದು ಕುದುರೆ ಇದೆ ಅಲ್ಲ, ಕುದುರೆದು ಮೂಮೆಂಟ್ ಮತ್ತು ರಾಣಿ ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಅದೆರಡೇ ಗೊತ್ತದು. ಮತ್ತು ಉಳಿದವ್ರದ್ದು ಯಾರ್ದು ನನಗೆ ತಲೆಗೆ ಹತ್ತುತ್ತಾನೇ ಇಲ್ಲ. ಸ್ಲೋಲಿಯಾಗಿ ಹತ್ತಲಿ ಅರ್ಥ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ.
Look at this amazing place. That was gonna be shut down, shut down, shut down, shut down.
ಹೇಗೆ ತೋರಿಸುದು?
Close it. <laughs>
ತೋರಿಸು ಕರೆಕ್ಟ್. ಇದರೊಳಗೆ ಮ್ಯಾಗ್ನೆಟ್ ಇದೆ, ಹಾಗೆ ಅದು ಎಲ್ಲ ಅಂಟಿಕೊಂಡು ನಿಂತಿದೆ.
ಈಗ ಕೆಳಗೆ ಬೀಳ್ಸು.
ಹೇಗೆ ಬಿಡಿಸುದು? ಓ.
ಚಿಕ್ಕ ಮಗಳಿಗೆ ಜ್ವರ ಬಂದಿತ್ತು, ಹಾಗೆ ಅಷ್ಟೊಂದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗೆ ಒಂದು ವಾರದ ನಂತರ ವೀಡಿಯೋ ಹಾಕ್ತಾ ಇರೋದು. ಅವಳ ಜೊತೆ ಇದ್ದೆ. ಮಕ್ಕಳಿಗೆ ಸೌಖ್ಯ ಇಲ್ಲ ಅಂದರೆ ಹೇ ಬೇಜಾರಾಗ್ತದೆ, ಆಗ ಏನು ಮಾಡುವ ಮೂಡ್ ಇರೋದಿಲ್ಲ. ಅದೇ ರೀತಿ ಅವರ ಜೊತೆ ಇರಬೇಕಾಗ್ತದೆ, ಅವರನ್ನು ಒಬ್ಸರ್ವ್ ಮಾಡ್ತಾ ಇರಬೇಕಾಗ್ತದೆ. ನನಗೆ ಮಕ್ಕಳಿಗೆ ಸೌಖ್ಯ ಇಲ್ಲ ಅಂದರೆ ಫುಲ್ಲು ನಾನು ಬೇರೆ ಒಂದು ಇದರಲ್ಲಿರ್ತೇನೆ. ಯಾಕಂದರೆ ಅದು ಯಾವಾಗ ಪ್ರತಿ ಆಗಾಗ ಅವಳನ್ನು ಮುಟ್ಟಿ ನೋಡಿ ಅವಳಿಗೆ ಮೈ ಬಿಸಿ ಇದೆಯಾ, ಜ್ವರ ಇದೆಯಾ, ಈಗ ಏನು ಕೊಡಲಿ, ಏನು ಮದ್ದು ಮಾಡಲಿ, ಏನು ಫುಡ್ ಕೊಡಲಿ, ಆ ರೀತಿ ಆ ಥಿಂಕಿಂಗಲ್ಲೇ ಇರ್ತೇನೆ. ಒಂಥರ ಫುಲ್ ಡಲ್ಲಾಗಿ ಬಿಡ್ತೇನೆ ಮಕ್ಕಳಿಗೆ ಸೌಖ್ಯ ಇಲ್ಲ ಅಂತಾದರೆ. ಎಲ್ಲ ತಾಯಂದಿರದ್ದೇ ಸ್ವಭಾವ. ಹಾಗೆ ಗುಣ ಆಗುವವರೆಗೂ ಸಮಾಧಾನ ಇರುವುದಿಲ್ಲ ನನಗೆ. ಹಾಗೆ ನಾನು ಫುಲ್ ಅವಳ ಟೆನ್ಷನಲ್ಲೇ ಇದ್ದೆ. ಹಾಗೆ ಅವಳು ಈಗ ಹುಷಾರಾಗಿದ್ದಾಳೆ. ನೋಡಿ ಫ್ರೆಂಡ್ಸ್, ಮಲ್ಲಿಗೆ. ನಾನು ಈ ಥರ ಮಲ್ಲಿಗೆ ಫಸ್ಟ್ ಟೈಮ್ ನೋಡೋದು. ಮಲ್ಲಿಗೆ ಮಲ್ಲಿಗೆಯಲ್ಲಿ ಹಲವು ಇದೆ ಅಂತ ಹೇಳ್ತೇನೆ. ಇದು ಇದು ಮಗಳಿಗೆ ಇವತ್ತು ಸ್ಕೂಲಿಗೆ ಹೂ ತಗೊಂಡು ಹೋಗಬೇಕು ಅಂತ ಹೇಳಿದ್ದಾರೆ, ಯಾಕಂದರೆ ಅವಳ ಕ್ಲಾಸ್ನವರಿಗೆ ಇವತ್ತು ಭಜನೆ. ಹಾಗೆ ಸ್ವಲ್ಪ ಹೂ ಸಿಕ್ಕಿತ್ತು. ಇದು ನಮ್ಮ ಮನೆಯಿಂದಲ್ಲ, ಬೇರೆ ಹತ್ತಿರ ನೆರೆಕರೆಯವರ ಮನೆಯಿಂದ ಸಿಕ್ಕಿದ ಮಲ್ಲಿಗೆ. ನಾನು ಇಷ್ಟವರೆಗೆ ಇಂಥ ಮಲ್ಲಿಗೆ ನೋಡಲಿಲ್ಲ. ಇದೆಂಥ ಮಲ್ಲಿಗೆ ಅಂತೇಳಿ ಯಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮಂಗಳೂರು ಮಲ್ಲಿಗೆ ಅಂತಲ್ಲ, ಡಬಲ್ ಡಬಲ್ ಇದೆ ನೋಡಿ, ಡಬಲ್ ಡಬಲ್. ಒಂದು ಮಲ್ಲಿಗೆದ ಮೇಲೆ ಇನ್ನೊಂದು ಮಲ್ಲಿಗೆ ಇದ್ದ ಥರ ಕಾಣ್ತಾ ಇದೆ. ಪರಿಮಳ ಮಲ್ಲಿಗೆ ಸ್ಮೆಲ್ ಇಲ್ಲ ಮಾತ್ರ, ಎಂತ ಗೊತ್ತಿಲ್ಲ. ಹಾಂ, ಸ್ವಲ್ಪ ಸ್ವಲ್ಪ ಸ್ಮೆಲ್ ಇದೆ ಮಲ್ಲಿಗೆ. ಹ್ಞೂ, ಮಲ್ಲಿಗೆ ಸ್ಮೆಲ್ ಇದೆ. ಇದೆಂಥ ಮಲ್ಲಿಗೆ ಅಂತೇಳಿ ಯಾರ ಗೊತ್ತಿರೋರು ಕಮೆಂಟ್ ಮಾಡಿ ಪ್ಲೀಸ್, ಯಾಕಂದರೆ ನನಗೆ ಅದು ಗೊತ್ತಾಗಬೇಕಿತ್ತು ಇದು ಯಾವ ಮಲ್ಲಿಗೆ ಅಂತ. Rambutan.
Rambutan.
ಹ್ಞೂ.
And I will cut open the rambutan.
ಏ.
The ಅಲ್ಲ.
ಓ, ಆಶ್ ಆಶು ಕೊಡು.
ಟಾಣ್.
ಏ.
ಕಪ್ಪ.